Hi guys, welcome to my YouTube channel Sneha Chinmay official. ಇವತ್ತು ನಾನು ರೀಲ್ ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರ್ ಯೂನಿವರ್ಸಿಟಿಗೆ ಬಂದಿದ್ದೀವಿ ವಿತ್ ಪರ್ಮಿಷನ್. ಆ್ಯಂಡ್ ಸೊ ನಾನೇನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ನನ್ನ ವ್ಲಾಗನ್ನು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ.
ನಮ್ಮ ಮಚ್ಚಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಗುರು, ನಾನು RCBನೇ ಹೇಳೋದ್ ನೋಡಿದ್ರೆ ನನ್ನನ್ನು ಅಂಕಲ್ ಮಗಳು ಅನ್ಕೊಂಡ್ಬಿಟ್ಟಾರು ಮತ್ತೆ. ನಾನು RCBನೇ. RCB RCB ಶ್ರುತಿಯ RCB RCB RCB. ಅಲ್ಲಿ ನೋಡಿ, ವಟ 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 ಅನ್ಕೊಂಡು ಬರೀ ಜಗಳ.
ನೋಡ್ ನೀನು
ಈ ಚೇತು ಇದ್ರೆ ಕಾಣ್ತಾ ಇಲ್ಲ, ಒಂದ್ ನಿಮಿಷ.
ಯೋ ಯೋ
ಬರೀ ಜಗಳ.
ಇವನೇ ಬರೀ ಜಗಳ ಮಾಡ್ತಾನೆ ಇವನು.
ಏನ್ ಗೊತ್ತಾ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ವಿಡಿಯೋ ಸ್ಯಾಟಿಸ್ಫ್ಯಾಕ್ಷನ್.
ಒಂದ್ ಹತ್ತು ಸಲ ತೆಗಿಸ್ತಾನೆ. 10 ಸಲ ಚೆನ್ನಾಗ್ ಬಂದಿದ್ರು 10 ಸಲ ತೆಗಿಸ್ತಾನೆ.
ಒನ್ ಟೇಕ್ ಆರ್ಟಿಸ್ಟ್ ಇವಳು.
ಸೀರಿಯಸ್ಲಿ. ಯಾರು?
ಹಾ, ಇವಳು ಒನ್ ಟೇಕ್ ಆರ್ಟಿಸ್ಟು.
ನಾನು ಶ್ರುತಿ
ಹಾ, ಶ್ರುತಿ ಅಂತ.
ಅಂತ ಯಾವಂತ
ಹಾ,
ನಾನ್ ನಿಮ್ಗೆಲ್ಲ ಗೊತ್ತೇ. ದಯವಿಟ್ಟು ನಮ್ ವ್ಲಾಗನ್ ಲೈಕ್ ಮಾಡಿ.
ಇವಳು ನಿಮ್ಗೆ ಗೊತ್ತೇ ಇದ್ದಾಳೆ ಬಿಡಿ, ಇವಳು ನಿಮ್ಗೆ ಗೊತ್ತಿದ್ದಾಳೆ. ಅಯ್ಯೋ,
ಬಿಹೈಂಡ್ the scenes ಎಲ್ಲ ಹಾಕ್ತೀವಿ. ಈ ಮೂದೇವಿದು ಇದೆ.
ಇವಂದ್ ಮಾತ್ರ ಚೆನ್ನಾಗ್ ಬರ್ಬೇಕು, ಅಲ್ಲಿವರೆಗೂ ತೆಗಿಸ್ತಾ ಇರ್ತಾನೆ ಇವನು.
ನನಗೆ ಸಿನಿಮ್ಯಾಟಿಕಲ್ ತೆಗಿತಾ ಇದ್ದೀನಲ್ವಾ, ನನಗೆ ಫುಲ್ಲು ಕವರ್ ಮಾಡಿ ಮಾಡಿ ಸಾಕಾಗ್ತಾ. ಟೇಕ್ ತಕೊಂಡು ಇವರೆಲ್ಲ ಒಂದ್ ಸ್ವಲ್ಪ ಬೆಳ್ಳಗಿದ್ದಾರೆ ಆಯ್ತಾ, ನಾನ್ ಸ್ವಲ್ಪ ಡಸ್ಕಿ ಸ್ಕಿನ್ ಟೋನ್ ನಂದು. ಇವ್ರು ಬಿಸ್ಲಿಗೆ ಹೋಗಿ 2 ನಿಮಿಷ ನಿಲ್ಲಕ್ ರೆಡಿ ಇರಲ್ಲ, ನಾನ್ ಮಾತ್ರ ಸರಿಯಾಗಿ.
ಬ್ರೌನ್ ಇವಳು, ಇವಳು ಬ್ಲಾಕ್ ಅಲ್ಲ, brown ಇವಳು.
I am dusky, okay, I have chocolatey skin tone. ಇವ್ರನ್ನ ಇನ್ನು ಮನೆಗೆ ಹೊರಟಿಲ್ಲ ಅಂದ್ರೆ ಸಾಯಿಸ್ಬಿಡ್ತೀನಿ, ಕೋಲಲ್ಲೇ ಹೊಡೆದು ಸಾಯಿಸ್ತೀನಿ ನಾನು, ಗ್ಯಾರಂಟಿ. ಇದೆ ಶಾರುಖ್ ಖಾನ್ ಕನ್ನಡದ SRK. Video ಮಾಡೋದ್ರಲ್ಲಿ ನಂದು ಒಂದು ವಿಡಿಯೋನೂ ಆಗಿಲ್ಲ, ಒಂದೇ ವಿಡಿಯೋ ಆಗಿದ್ದು ಗೈಸ್. ನನಗೆ ಇವರೆಲ್ಲ ಇದಾರಲ್ಲ, ನನ್ ವ್ಲಾಗು ಟುಸ್ಕ್, ನನ್ನ ವ್ಲಾಗ್ ಚೆನ್ನಾಗಾಗ್ಬೇಕು ಅಷ್ಟೇ ನನಗೆ. I want my vlog to be better ಅಷ್ಟೇ. My best friend, ನನ್ನ ರೀಲ್ ಪಾರ್ಟ್ನರ್, ನನ್ನ ಕೋ ಆರ್ಟಿಸ್ಟ್, ನನ್ನ ಜೊತೆ colleague and my bestie birthday ಇಲ್ಲಿ ಬಂದಿದೆ. ಹಾಯ್
ಹಾಯ್.
ಇವ್ರು ಚೇತನ್ ಅಂತ. ಇವ್ರ Birthday ವ್ಲಾಗೇ ವಿಶೇಷ. ಓಕೆ ಫ್ರೆಂಡ್ಸ್, ಪ್ಲೇಸ್ ನೋಡಿ, ಇದು ಯೂನಿವರ್ಸಿಟಿ, ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಒಳಗಡೆ ಬಂದಿದ್ದೀವಿ. ಆ್ಯಂಡ್ ಇನ್ನಿಬ್ರು ಫ್ರೆಂಡ್ಸ್ ಬರ್ತಾರೆ ಅಂತ ಇವ್ರು ಕಾಯ್ತಾ ಇದ್ದಾರೆ. ವಾಟೆವರ್, ನನಗೆ ನನ್ನ ವ್ಲಾಗ್ ಆದರೆ ಆಯಿತು, ನನ್ನ ವ್ಲಾಗ್ ನಂಗೆ ಸಿಕ್ಕಿತ್ತ. I am well and good. Okay, people are looking at us, artists ಅಲ್ವಾ, ಜನ ಗುರ್ತು ಹಿಡಿತಾರೆ, ಏನು ಮಾಡೋದು? Birthday boy, say hi. <laughs> ಯಾರಾದರೂ ಲೈನ್ ಹೊಡಿಯಂಗಿದ್ರೆ ಹೊಡ್ಕೊಳ್ಳಿ, ಹುಡ್ಗ ಫ್ರೀನೇ, ಇನ್ನೂ ಮದುವೆ ಆಗಿಲ್ಲ.
ಎಡಿಟ್ ಮುಗಿರ್ತದೆ.
ಬಂದಿದ್ದಾನೆ,
ನಾಳೆ ಪೋಸ್ಟ್ ಮಾಡ್ತೀಯಾ?
ಚೆನ್ನಾಗಿದ್ದಾನೆ, ಚೆನ್ನಾಗಿದ್ದಾನ?
ಇಲ್ಲ, ನಾಳೆ RCBದೊಂದು ಐತೆ. ನಾಳೆ ನಾಳೆ ಯಾರ್ದು ಮಾಡಲ್ಲ, RCBದೇ.
Is my son. ಇವತ್ತು ಚೇತನ್ ಇದು Birthday ಸ್ಪೆಷಲ್ ಏನು ಅಂತ ಅಂದ್ರೆ, ಅವರು 2018 ಇಂದನೂ ಕೇಕ್ ಕಟ್ ಮಾಡಿಲ್ಲ. ಕೇಕ್ ಕಟ್ ಮಾಡಿಲ್ಲ ಅಂತಂದ್ರೆ ಯಾಕೆ ಅಂತಂದ್ರೆ, he lost his girlfriend on May 30ಗೆ ಅವ್ರ ಗರ್ಲ್ ಫ್ರೆಂಡ್ ಡೆತ್ ಆಗಿತ್ತು. ಸೊ ಅವ್ರ ಮೆಮೊರಿಗೋಸ್ಕರ ಇವತ್ವರೆಗೂ ಅವ್ರು ಇಷ್ಟು ವರ್ಷನೂ ಕೇಕ್ ಕಟ್ ಮಾಡಿಲ್ಲ. ನಾನು ಪ್ರತಿ ವರ್ಷನೂ ಇನ್ಸಿಸ್ಟ್ ಮಾಡ್ತಾನೆ ಇರ್ತೀನಿ. ಅದಕ್ಕೆ ಈ ವರ್ಷ ನಂಗೆ ತುಂಬಾ ಬೇಜಾರಾಯ್ತು. ಅವರು ಏನೋ ಮಾತಾಡಿದ್ರು ತುಂಬಾ ನೆನ್ಪು ಮಾಡ್ಕೊಂಡು ಯಾವಾಗನೂ ಬೇಜಾರಲ್ಲೇ ಇರ್ತಾರೆ. ಅದಕ್ಕೆ ಇನ್ನೆಷ್ಟು ವರ್ಷ ಹಾಗೆ ಇರೋದು, ಇರ್ಲಿ ಅವ್ರ ಹೆಸರಲ್ಲೇ, ಇವ್ರ ಗರ್ಲ್ ಫ್ರೆಂಡ್ ಹೆಸರು ಹೇಳಲ್ಲ ನಾನು, ಅವ್ರ ಹೆಸರಲ್ಲೇನೆ ಅವ್ರ ನೆನಪಿಗೋಸ್ಕರ, ಇವ್ರ Birthday ಅಂತಲ್ಲ, ಅವ್ರ ನೆನಪಿಗೋಸ್ಕರ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ ನಾನು. ಆ ಥರ ತಂದು ಇವ್ರನ್ನು ಮೋಟಿವ್ ಮಾಡಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ. ದೀಪ ಆರಿಸಿ ಕಟ್ ಮಾಡಿಸ್ತಾ ಇಲ್ಲ, ಅವ್ರ ದೀಪದ ಥರ ಜೀವನ ಬೆಳಗ್ಲಿ ಅಂತ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ ನಾನು. Wish you a very happy birthday.
Thank you ಮಚ್ಚಿ.